SRI SADGURUNATHA LEELAMRUTHA. ಸ್ವಾತ್ಮರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ 20. ಸರಳ ನುಡಿಗಳ ಸ್ವಾರಸ್ಯ. ದೈನಂದಿನ ಕೆಲಸ ಕಾರ್ಯಗಳಲ್ಲಿ ನಾವು ಮಾಡುವ ತಪ್ಪುಗಳನ್ನು ಸರಳವಾಗಿ ಗುರುನಾಥರು ತಿದ್ದುತ್ತಿದ್ದ ರೀತಿಗಳು ಹೀಗಿತ್ತು. ಒಮ್ಮೆ ಶೃಂಗೇರಿಗೆ ಹೋಗಬೇಕು, ಒಂದಿಷ್ಟು ಬಿಲ್ವಪತ್ರೆಯನ್ನು ತಾರಯ್ಯ ಎಂದರು. ಸ್ವಲ್ಪ ಹೊತ್ತಿನಲ್ಲೇ ನಾನು ಒಂದಿಷ್ಟು ಜಾಸ್ತಿಯೇ ಬಿಲ್ವಪತ್ರೆಗಳನ್ನು ಸಂಗ್ರಹಿಸಿ ತಂದಿದ್ದೆ. ಹೇಗೆ ತಂದಿರಿ ಎಂದು ಕೇಳಿದಾಗ ಅಲ್ಲೊಂದು ಕೋಲಿತ್ತು, ಬಡಿದು ಬಿಲ್ವಪತ್ರೆಗಳನ್ನು ಉದುರಿಸಿ ತಂದೆ ಎಂದು ಯಥಾವತ್ತಾಗಿ ತಿಳಿಸಿದೆ. ಅಲ್ಲ ಕಣಯ್ಯ, ಮರಕ್ಕೆ ನೀರು ಹಾಕಿ ನೀನೇನು ಬೆಳೆಸಿದ್ದೀಯ, ಮರಕ್ಕೆ ಕೋಲಿನಿಂದ ಬಡಿದೆಯಲ್ಲ, ಅದಕ್ಕೆಷ್ಟು ನೋವಾಯಿತು ಯೋಚಿಸಿದೆಯಾ ಎಂದಿದ್ದರು. ಚೌಕಾಸಿ ಮಾಡುವ ಸ್ವಭಾವದವರು ಹೂವನ್ನು ಕೊಂಡು ತಂದಾಗ, ಏನಯ್ಯ ಈ ಹೂವು ಮಾರುವವಳ ಬಳಿ ಚೌಕಾಸಿ ಮಾಡಿ ನಾಲ್ಕಾಣೆ ಉಳಿಸಿದೆಯಲ್ಲ, ಈ ಹೂವು ಪೂಜೆ ಮಾಡುವವರ ಕೈಯಲ್ಲಿ ಸಿಕ್ಕು ನುಜ್ಜುಗುಜ್ಜಾಗಿ ಅದನ್ನು ಎಳೆದು ಹರಿದು ನಾಳೆ ಒಣಗಿತು ಎಂದು ಬಿಸಾಡ್ತೀವಿ. ಆ ಬಿಸಿಲಲ್ಲಿ ಕುಳಿತು ಹೂ ಕಟ್ಟಿ ಮಾರುವ ಮುದುಕಿಗೆ ಎಂಟಾಣೆ ಜಾಸ್ತಿ ಕೊಟ್ಟಿದ್ದರೆ ನಿಜವಾದ ಸಾರ್ಥಕವಾಗುತ್ತಿತ್ತು ಎನ್ನುತ್ತಿದ್ದರು. ತುಳಸಿ ಹೂಗಳನ್ನು ಎರ್ರಾಬಿರ್ರಿ ಕಿತ್ತು ತರುತ್ತೀರಲ್ಲ, ನೀವೇನು ನೀರು ಹಾಕಿ ಬೆಳೆಸಿದ್ದೀರಾ? ಕೀಳುವ ಮುನ್ನ ಎಂದಾದರೂ ಯೋಚಿಸಿದ್ದೀರಾ ಎಂದು ಪ್ರಶ್ನಿಸುತ್ತಿದ್ದರು. ಸತ್ಸಂಗ ನಡೆಸುತ್ತಿದ್ದ ಗುರುಬಂಧುಗಳು ಸ್ವಲ್ಪ ಹೊತ್ತು ಮೌನವಾದರು. ಮತ್ತೆ ಅವರೊಳಗೆ ಕುಳಿತ ಗುರುನಾಥರು ಹೀಗೆ ಮುಂದುವರಿಸಿದರು. ಅನೇಕ ಸಂದರ್ಭದಲ್ಲಿ ಥಟ್ಟಂತ ಗುರುನಾಥರು ಯಾವುದಾದರೂ ವಿಷಯಕ್ಕೆ ಸಂಬಂಧಿಸಿದಂತೆ ಏನಾದರೂ ಹೇಳಿಬಿಡುತ್ತಿದ್ದರು. ಆ ಕ್ಷಣದಲ್ಲಿ ನಗೆ ಬೊಗ್ಗೆ ಹೊಮ್ಮಿದ್ದರೂ ಯೋಚಿಸಿದಾಗ ಸತ್ಯದ ಅರಿವಾಗುತ್ತಿತ್ತು. ಕೇವಲ ಆಚರಣೆಗೆ ಮಾತ್ರ ಸೀಮಿತಗೊಂಡ ಭಾವವಿಲ್ಲದ ನಮ್ಮ ರೀತಿಯ ಅರಿವಾಗುತ್ತಿತ್ತು. ಯಾರಾದರೂ ಕುಳಿತವರು ತಟ್ಟನೆದ್ದಾಗ ಎಲ್ಲಿಗೆ ಹೋಗ್ತಿದ್ದೀಯಯ್ಯ ಎಂದು ಗುರುನಾಥರು ಕೇಳುತ್ತಿದ್ದರು. ಅವರು ಧರ್ಮೋದಕ ಬಿಡಲು ಶ್ರಾದ್ದಕ್ಕೆ ಎಂದೇನಾದರೂ ಅಂದಾಗ ಗುರುನಾಥರು ಜೀವಂತವಿದ್ದಾಗ ಅವರ ಬಾಯಿಗೆ ಒಂದು ತೊಟ್ಟು ನೀರು ಕೊಡದೆ ಸತ್ತ ಮೇಲೆ ಧರ್ಮೋದಕ ಬಿಡುವುದೇನು ಚಂದನಯ್ಯ, ಇದ್ದಾಗ ತಂದೆ ತಾಯಿಗಳನ್ನು ಸರಿಯಾಗಿ ನೋಡಿಕೊಳ್ಳದೆ ಈಗ ಪ್ರತಿ ವೈದಿಕದಲ್ಲೂ ಒಡೆ ಮುರಿಯೋದೇ ಶ್ರಾದ್ದವಲ್ಲವೇನಯ್ಯ ಎಂದು ಬಿಡುತ್ತಿದ್ದರು. ಸ್ನಾನಕ್ಕೆ ಹೊರಟೆ ಎಂದು ಯಾರಾದರೂ ಅಂದರೆ ಬಚ್ಚಲಿಗೆ ನೀರು ಹೊಯ್ಯುವುದು ತಾನೇ ಎಂದದ್ದಿದೆ. ಮನಃಶುದ್ಧವಾಗದ ತನುಶುದ್ಧಿಯಿಂದ ಏನು ಪ್ರಯೋಜನವೆಂಬ ಅರಿವು ಮೂಡಿಸುತ್ತಿದ್ದರು. ಒಮ್ಮೆ ಈ ಗುರುಬಂಧುಗಳನ್ನು ನಡೆಯಯ್ಯ ಕಾರು ಹತ್ತು ಎಂದು ಹತ್ತಿಸಿಕೊಂಡು ಹೊರಟ ಗುರುನಾಥರು 2-3 ದಿನಗಳ ನಂತರವೇ ವಾಪಸ್ಸು ಬಂದಿದ್ದು. ಈ ಮಧ್ಯೆ ನಡೆದ ಒಂದು ಆಶ್ಚರ್ಯ ಘಟನೆ ಎಂದರೆ, ಎಲ್ಲಿಯೋ ದೂರದ ಊರಿಗೆ ಕಾರು ಸಾಗುತ್ತಿತ್ತು. ತುಂಬಾ ಕತ್ತಲೆಯಾಗಿತ್ತು. ಯಾವುದೋ ಒಂದು ದೊಡ್ಡ ಫ್ಯಾಕ್ಟರಿಯ ಗೇಟಿನಿಂದ ದೂರದಲ್ಲಿ ಕಾರು ನಿಲ್ಲಿಸಿದ ಗುರುನಾಥರು ಆ ದೊಡ್ಡ ಗೇಟಿನ ಬಳಿ ಹೋಗಿ ನಿಂತು ಆ ತುದಿಯಿಂದ ಈ ತುದಿಯವರೆಗೆ ಗೇಟನ್ನು ತಡವಿದರು. ಆಗ ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿ ಒಳಗೆ ಹೋದಂತೆ ಕಂಡಿತು. ಮಾರನೆಯ ದಿನ ಬಹಳ ಹೊತ್ತಾದರೂ ಗುರುನಾಥರು ಎದ್ದಿರಲಿಲ್ಲ. ಬೆಳಗ್ಗೆ ತಿಳಿದ ವಿಚಾರವೆಂದರೆ ಆ ಫ್ಯಾಕ್ಟರಿಯ ದೊಡ್ಡ ಬಾಯ್ಲರ್ ಒಂದು ಒಡೆದು ಒಬ್ಬರು ಸಾವನ್ನಪ್ಪಿದರು. ಪಕ್ಕದ ಫ್ಯಾಕ್ಟರಿಯವರ ಸಹಾಯದಿಂದ ಆಗಬಹುದಾದ ಬಹುದೊಡ್ಡ ಅಪಘಾತವು ತಪ್ಪಿತೆಂದು. ಗುರುನಾಥರು ಜನಹಿತಕ್ಕಾಗಿ ಹೀಗೆ ಎಂತೆಂತಹ ಅವಘಡಗಳನ್ನು ತೃಣಮಾತ್ರವಾಗಿಸಿದ್ದಿದೆ. ಇತರರ ನೋವನ್ನು ತಾವು ತೆಗೆದುಕೊಂಡು ಅನುಭವಿಸಿದ ಘಟನೆಗಳನ್ನು ಕಂಡಿದ್ದೇನೆ. ಈ ಕಲಿಯುಗದಲ್ಲಿ ಬೇರೆಯವರ ನೋವನ್ನು ತಾವು ತೆಗೆದುಕೊಂಡು ಅನುಭವಿಸುವ ಶಕ್ತಿ ಗುರುವಿಗಲ್ಲದೆ ಯಾವ ದೇವಾನುದೇವತೆಗಳಿಗೂ ಇಲ್ಲ. ಇದನ್ನು ತೋರಿಸಿದ್ದಾರೆ. ಒಮ್ಮೆ ಬಂದ ಒಬ್ಬ ವ್ಯಕ್ತಿ ತನ್ನ ತಾಯಿಗೆ ತೀವ್ರವಾದ ಕಾಯಿಲೆ, ಅವರು ಬಹಳ ಬಳಲುತ್ತಿದ್ದಾರೆ, ಕರುಣೆ ತೋರಿ ಎಂದು ಬೇಡಿದ. ಗುರುನಾಥರು ಏನೋ ಮಂತ್ರಿಸಿಕೊಟ್ಟು ಬೇಗ ನಿಮ್ಮ ತಾಯಿಗಿದನ್ನು ಕೊಡು ಎಂದು ಹೇಳಿದರು. ಆ ಹುಡುಗ ಹೊರಟು ಹೋದ. ಸ್ವಲ್ಪ ಹೊತ್ತಿನಲ್ಲಿ ಗುರುನಾಥರಿಗೆ ತೀವ್ರವಾದ ನೋವು, ಹೊಟ್ಟೆಯುಬ್ಬರಿಕೆಗಳಾದವು. ಗುರುನಾಥರು ಆ ಹುಡುಗ ಹೋದನಾ ಎಂದು ಕೇಳಿದರು. ಆದರೆ ಆತ ಅಲ್ಲೇ ಹೊರಗೆ ಕುಳಿತಿದ್ದ. ಬೇಗ ಹೋಗಿ ನಿಮ್ಮ ತಾಯಿಗಿದನ್ನು ಕೊಡಿ ಎಂದು ಹೇಳಿ ಕಳಿಸಲಾಯಿತು. ಹೀಗೆ ಭಕ್ತರ ನೋವು ಸಂಕಟಗಳನ್ನು ತೆಗೆದುಕೊಂಡ ಉದಾಹರಣೆಗಳಿವೆ ಎಂದು ಹೇಳಿ ಗುರುನಾಥರ ಸ್ಮರಣೆಯೆಲ್ಲವರು ನಿರತರಾದರು. ಬರುವ ಕಾಲಕ್ಕೆ ಅದೇ ಬರುತ್ತದೆ. ಎಲ್ಲರ ಮನೆಯಲ್ಲಿ ಪಾದುಕೆಗಳಿರುತ್ತದೆ, ನಮ್ಮ ಮನೆಯಲ್ಲಿ ಇಲ್ಲವಲ್ಲ ಎಂಬ ವಿಚಾರ ಮನದಲ್ಲಿ ಬಂದಿತು. ಒಮ್ಮೆ ಹೀಗೆಯೇ ಜಗದ್ಗುರುಗಳ ಬಳಿ ಹೋಗಿದ್ದಾಗ, ಸ್ವಾಮಿ, ನನಗೊಂದು ಪೂಜೆಗಾಗಿ ಪಾದುಕೆ ಬೇಕೆಂದು ನಮಸ್ಕರಿಸಿ ಬೇಡಿಕೊಂಡೆ. ನಾನು ಇಂತಹ ಊರಿನವನು, ನಮ್ಮ ತಂದೆ ಇಂತಹವರೆಂದು ಎಲ್ಲ ಹೇಳಿಕೊಂಡೆ. ಜಗದ್ಗುರುಗಳು ಎಲ್ಲವನ್ನೂ ಶಾಂತವಾಗಿ ಕೇಳಿಕೊಂಡು, ಆಯಿತು, ಶ್ರೀಮಠಕ್ಕೆ ಬರುತ್ತಾ ಇರಿ, ನಿಮಗೆ ಪಾದುಕೆಗಳು ಸಿಗುತ್ತವೆ ಎಂದರು. ಮನಸ್ಸಿಗೆ ಸ್ವಲ್ಪ ನಿರಾಸೆಯಾಯಿತು. ಏನು ಮಾಡುವುದಕ್ಕಾಗುತ್ತದೆ ಎಂದು ಗುರುನಾಥ ಭಕ್ತರೊಬ್ಬರು ಗುರುಚರಿತ್ರೆಯನ್ನು ಹೀಗೆ ಪ್ರಾರಂಭಿಸಿದರು. ಕೆಲ ದಿನಗಳ ನಂತರ ಗುರುನಾಥರನ್ನು ಕಾಣಲು ಸಖರಾಯಪಟ್ಟಣಕ್ಕೆ ಹೋಗಿದ್ದೆ. ಗುರುನಾಥರಿಗೆ ನಮಿಸಿ ಕುಳಿತುಕೊಂಡಾಗ ನಾನು ಮರೆತೇ ಬಿಟ್ಟಿದ್ದ ಪಾದುಕೆಯ ವಿಚಾರವನ್ನು ಕುರಿತು, ಅಲ್ಲಯ್ಯ, ಯಾಕಯ್ಯ ನಿಂಗೆ ಪಾದುಕೆ, ಬರುವ ಕಾಲ ಬಂದರೆ ಅದೇ ನಿಮ್ಮ ಮನೆಗೆ ಬರುತ್ತದೆ, ಪಾದುಕೆಯಲ್ಲಿ ಏನಿದೆ, ಯಾಕೆ ಬೇಕು ಪಾದುಕೆ ಎಂದು ಅವರಂದಾಗ ನನಗಾಶ್ಚರ್ಯವಾಯಿತು. ಕೆಲ ದಿನಗಳು ಕಳೆದ ನಂತರ ಒಮ್ಮೆ ಮಂಡಗದ್ದೆಗೆ ಹೋಗಬೇಕಾದ ಪ್ರಸಂಗ ಬಂದಿತು. ನಮ್ಮ ಆಪ್ತರೊಬ್ಬರು, ನಿಮಗಾಗೇ ಕಾಯುತ್ತಿದ್ದೆವು, ಸರಿಯಾದ ಸಮಯಕ್ಕೆ ಬಂದಿರಿ, ನಾವೇ ನಿಮ್ಮಲ್ಲಿಗೆ ಬರಬೇಕೆಂದಿದ್ದೆವು. ಮೊನ್ನೆ ಶಿರಡಿ ಸಾಯಿಬಾಬಾ ಅವರ ದರ್ಶನಕ್ಕೆ ಹೋಗಿದ್ದೆವು. ಅಲ್ಲಿ ಎರಡು ಪಾದುಕೆಗಳನ್ನು ತೆಗೆದುಕೊಂಡೆವು. ಒಂದು ನಿಮಗೆ ನಿಮ್ಮ ಮನೆಗೆ ಬಂದು ಕೊಡಬೇಕೆಂದು ಯೋಚಿಸಿದೆವು. ನೀವೇ ಬಂದದ್ದು ಒಳ್ಳೆಯದೇ ಆಯಿತು ಎಂದರು. ಶಿರಡಿ ಸಾಯಿಬಾಬಾ ಎಂದರೆ ದತ್ತರೇ. ಗುರುನಾಥರು ಹೇಳಿದ ಕಾಲ ಹೀಗೆ ಬಂದು ದತ್ತ ಪಾದುಕೆ ನಮ್ಮ ಮನೆಗೆ ಬಂದಿತು ಎನ್ನುತ್ತಾ ಗುರುನಾಥರ ಕೃಪೆ, ಅವರ ಭವಿಷ್ಯವಾಣಿಗಳನ್ನಿವರು ಸ್ಮರಿಸುತ್ತಾ ಗುರುಕಥಾನಕವನ್ನು ಹೀಗೆ ಮುಂದುವರಿಸಿದರು. ಪೂರಿ ಜಗನ್ನಾಥದಲ್ಲೂ ಗುರುನಾಥರು. ತುಮಕೂರಿನ ಗುರುನಾಥರ ಭಕ್ತರೊಬ್ಬರು ಹೀಗೆಯೇ ಪ್ರವಾಸ ಮಾಡುತ್ತಾ ಪೂರಿಗೆ ಹೋದರು. ಅಲ್ಲಿ ಜಗನ್ನಾಥನ ದರ್ಶನವಾಯಿತು. ಗುರುನಾಥರ ಈ ಭಕ್ತರಿಗೆ ಮನದಲ್ಲಿ ನಿರಂತರ ಗುರುನಾಥರದ್ದೇ ಸ್ಮರಣೆ. ತಾವಿಲ್ಲಿ ಬಂದಿರುವುದು ಗುರುನಾಥರ ಕರುಣೆಯಿಂದಲೇ ಎಂಬ ಭಾವ ತುಂಬಿತ್ತು. ಜಗನ್ನಾಥನ ಬಳಿ ಬಂದವರಿಗೆ ಒಂದೆಡೆ ಒಬ್ಬರು ಪ್ರಸಾದ ಕೊಡುತ್ತಿದ್ದರು. ತುಮಕೂರಿನ ಈ ಭಕ್ತರ ಮನದೊಳಗಿದ್ದ ಭಾವ ಎದುರಿಗೆ ಮೂರ್ತಿರೂಪವಾದಂತೆ ಗುರುನಾಥರ ದರ್ಶನವಾಯಿತಂತೆ. ತಮ್ಮ ಕಣ್ಣನ್ನೂ ನಂಬದಾದರು. ಯಾವ ದೃಷ್ಟಿಯಿಂದ ನೋಡಿದರೂ ಗುರುನಾಥರೇ. ಕೂಡಲೇ ಈ ದಂಪತಿಗಳು ಅವರ ಬಳಿ ಓಡಿದರು, ನಮಸ್ಕರಿಸಿದರು. ಅವರ ಮಾತು ಇವರಿಗೆ ಅರ್ಥವಾಗುತ್ತಿಲ್ಲ. ಬಹುಶಃ ಇದೂ ಒಂದು ಗುರುನಾಥರ ಲೀಲಾ ವಿನೋದವೇ ಇರಬೇಕು. ತಮ್ಮ ಮನಸ್ಸಿನ ಭಾವ ಮತ್ತಷ್ಟು ಗಟ್ಟಿಯಾಯಿತು. ಕಾರಣ, ಗುರುನಾಥರ ರೀತಿಯದೇ ಚರ್ಯೆ, ಹಾವ ಭಾವ ಹಾಗೂ ಅದೇ ಪ್ರಶಾಂತ ನೋಟ. ಕೂಡಲೇ ಅಲ್ಲೊಬ್ಬರು ಬಂದು ಇವರ ಮಾತುಗಳನ್ನು ತರ್ಜುಮೆ ಮಾಡಿದರು. ತುಮಕೂರಿನ ಈ ಭಕ್ತರು ನಿಮ್ಮದೊಂದು ಫೋಟೋ ತೆಗೆದುಕೊಳ್ಳುತ್ತೇವೆ ಎಂದಾಗ ಇಲ್ಲಿ ಕ್ಯಾಮರಾ ಬಳಸುವಂತಿಲ್ಲ, ಫೋಟೋ ತೆಗೆಯುವಂತಿಲ್ಲ ಎಂಬ ವಿಚಾರ ತಿಳಿದು ಬಂದಿತು. ಆ ಜಾಗದಲ್ಲಿ ಸ್ವಲ್ಪ ದೂರಕ್ಕೆ ಅವರನ್ನು ಕರೆದುಕೊಂಡು ಹೋಗಿ ನಮಿಸಿ ತಮ್ಮ ಬಳಿಯಿದ್ದ ಅಲ್ಪ ಕಾಣಿಕೆಗಳನ್ನು ನೀಡಿದಾಗ ಗುರುನಾಥರು ಜಗನ್ನಾಥನ ಪ್ರಸಾದವನ್ನು ಕೈತುತ್ತಾಗಿ ಒಂದಾದ ಮೇಲೆ ಒಂದರಂತೆ ನೀಡುತ್ತಿದ್ದರು. ಬೇಡವೆಂದರೂ ಇಲ್ಲ, ಹಾಗಿನ್ನಬೇಡಿ, ಇದು ಒಳ್ಳೆಯದು ಪ್ರಸಾದವೆಂದು ತಾಯಿಯ ಮಮತೆಯಂತೆ ಗುರುನಾಥರು ನೀಡಿದಂತೆಯೇ ನೀಡಿದರಂತೆ. ಹೀಗೆ ನೆನೆದವರ ಮನದಲ್ಲಿ ಎಂಬಂತೆ ಗುರುನಾಥರು ಪೂರಿಯಲ್ಲಿ ಕಂಡದ್ದು ಒಂದು ವಿಚಿತ್ರವಾದರೂ ಸತ್ಯ. ಇಲ್ಲಿದೆ ನೋಡಿ ಅವರ ಭವ್ಯ ಚಿತ್ರ. ಗುರು ಕರುಣಾಶಾಲಿ, ಕರೆದಲ್ಲಿ ಬರುವ ಕರುಣಾಮಯಿ ಎಂಬುದಕ್ಕಿದೊಂದು ನಿದರ್ಶನ. ನಿರಂತರ ಹಲವಾರು ವರ್ಷಗಳು ಗುರುನಾಥರ ಜೊತೆ ರಾತ್ರಿ ಹಗಲೆನ್ನದೆ ಗುರುನಾಥರ ಜೊತೆಗಿದ್ದುದರ ಫಲ ಅವರಿಗೆ ಈ ರೀತಿ ಸಿಕ್ಕಿರಬೇಕು. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.